ನಮಸ್ಕಾರ ವೀಕ್ಷಕರೇ, ಇಂದು ನಾವು 2, 11, 20 ಹಾಗೂ 29ನೇ ದಿನಾಂಕದಂದು ಜನಿಸಿದವರು ಯಾವ ಮೊಬೈಲ್ ಸಂಖ್ಯೆಯನ್ನು ಬಳಸಿದರೆ ಅವರಿಗೆ ಅದೃಷ್ಟ ಬರುವುದು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಈ ಎರಡನೇ ಸಂಖ್ಯೆಯಲ್ಲಿ ಜನನವಾದವರು 9ರಿಂದ ಪ್ರಾರಂಭಗೊಂಡು ಕೊನೆಗೆ 333 ಅಥವಾ 9ರಿಂದ ಪ್ರಾರಂಭಗೊಂಡು ಕೊನೆಗೆ 666 ಅಥವಾ 9ರಿಂದ ಪ್ರಾರಂಭಗೊಂಡು ಕೊನೆಗೆ 555 ಈ ಸಂಖ್ಯೆಯನ್ನು ಬಳಸುವುದರಿಂದ ಇವರ ಜೀವನದಲ್ಲಿ ಯಶಸ್ಸು ಹಾಗೂ ಸುಖ ಸಂಪತ್ತಿನ ಅಭಿವೃದ್ಧಿ. ಅದೇ ರೀತಿಯಾಗಿ ಮೊಬೈಲ್ ಸಂಖ್ಯೆಯಲ್ಲಿ 3, 5 ಹಾಗೂ 6ನೇ ಸಂಖ್ಯೆಗಳು ಹೆಚ್ಚು ಹೆಚ್ಚು ಇರುವುದರಿಂದ ಕೂಡ ಇವರ ಜೀವನದಲ್ಲಿ ಯಶಸ್ಸು. ಅದೇ ರೀತಿಯಾಗಿ ವಾಹನದ ಸಂಖ್ಯೆ ಕೂಡ ಕೊನೆಯಲ್ಲಿ 333, 33 ಅಥವಾ 555 ಅಥವಾ 666 ಕೊನೆಗೊಂಡಿದ್ದರೆ ಅವರಿಗೆ ಹೆಚ್ಚು ಯಶಸ್ಸನ್ನು ತಂದುಕೊಡುತ್ತದೆ.